ಒಂದು ಮನೆ ಮುಂದೆ ತಂದೆ ತಾಯಿ ವಯಸ್ಸಾದವರು ಕುಂತಿದ್ರು. ಸ್ವಲ್ಪ ನೀರು ಕೊಡ್ರಮ್ಮ ಕುಡಿಯಕಂತ ಕೇಳಿದೆ. ನೀರು ಕೊಟ್ಟರು, ಕುಡಿದೆ. ಕುಡಿದ ಮ್ಯಾಕೆ ಒಂದು ಎರಡು ನಾಲ್ಕು ಮಾತಾಡ್ಬೇಕಲ್ಲ. ಏನ್ರಪ್ಪ ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳಿದೆ. ಮೂವರು ಗಂಡ್ಮಕ್ಳಾರ ಅಂದ್ರೆ ಅವರು. ಸರಿ ಕೇಳ್ರಿ, ಮೂವರು ಗಂಡ್ಮಕ್ಳಾರ ಅಂದ್ರು. ಎರಡನೇ ಪ್ರಶ್ನೆ ಏನು ಮಾಡ್ತಾರ್ರಿ ಅಂತ ಕೇಳಿದೆ. ಏನಿಲ್ಲ ಸರ್, ಒಬ್ಬವ ಅಮೇರಿಕದಾಗಿರ್ತಾನೆ, ಡಾಕ್ಟರ್ ಅದನ, ಇನ್ನೊಬ್ಬ ಮಗ ಇಂಜಿನಿಯರ್ ಇದ್ದಾನೆ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾನ ಅಂತ ಸುಮ್ಮನೆ ಆಗ್ಬಿಟ್ಟ. ಮತ್ತೆ ಮೂರನೇ ಮಗ ಏನು ಮಾಡ್ತಾನ್ರಿ ಅಂತ ಕೇಳಿದೆ. ಏನು ಮಾಡೋದದು ಬಿಡ್ರಿ ಅಳಿಗೆ ಸರ್, ಆ ಮೂರನೇ ಮಗನಿಗೆ ವಿದ್ಯೆ ತೆಲಿಗತ್ತಿಲ್ಲ, ಅದು ಶಾಣೆ ಆಗಲಿಲ್ಲ ಕೊಡಿ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಕುಂತಾನಂತ ತುಂಬ ಬೇಜಾರಿನಿಂದ ಹೇಳಿದ. ಕಿರಾಣಿ ಅಂಗಡಿ ಬಗಲಾಗ ಹೆಂಡ್ತಿ ಕುಂತಿದ್ದಲ್ಲ, ಯಾಳಿಗೆ ಸರ್ ನನ್ನ ಗಂಡನ ಮಾತು ಏನು ಕೇಳ್ತೋ ಯಪ್ಪ, ಅವ ದಡ್ಡಾಗ್ಯಾನ, ಕಿರಾಣಿ ಅಂಗಡಿ ಇಟ್ಕೊಂಡು ಕುಂತಾನ ಸಲುವಾಗಿ ಇವತ್ತು ಎರಡು ರೊಟ್ಟಿ ಕಾಣಕತ್ತೀವಿ ಅಂದ್ರೆ ಅವರು. ಯಾಕೆ ನಾನು ಈ ಮಾತು ಹೇಳಕತ್ತೀನಿ ಅಂದ್ರೆ, ನಿಮ್ಮ ಮಕ್ಕಳು ಇಂಜಿನಿಯರು, ಡಾಕ್ಟ್ರು, ಮಾಸ್ತರು, ಲಾಯರು ಆಗ್ಬಾರ್ದು ಅನ್ನೋದು ನನ್ನ ಮಾತಿನ ಅರ್ಥ ಅಲ್ಲ. ಒತ್ತೊತ್ತಿಗೆ ಊಟ ಕೊಟ್ಟು, ತಪ್ಪು ಮಾಡಿದಾಗ ಒಂದೇಟು ಕೊಟ್ಟು, ಕೂಲಿ ನಾಲಿ ಮಾಡಿ, ಶಾಲಿ ಕಲಿಸಿ, ಶಾಣ್ಯನ ಮಾಡಿ, ಜೊತೆಗಾತಿ ಹುಡುಕಿ ಜೋಡು ಮಾಡಿದ ತಂದೆ ತಾಯಿಗೆ ಊಟ ಕೊಡ್ದಿದ್ರೆ ಮಕ್ಕಳು ಮಕ್ಕಳವು.